ಓಂ ಶ್ರೀ ಗುರು ಬಸವಲಿಂಗಾಯ ಓಂ ನಮಃ ಶಿವಾಯ ಸರ್ವರ್ಗು ಭಕ್ತಿ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಹುಬ್ಬಳ್ಳಿ ಧಾರವಾಡ ಹಾಗೂ ಬೆಂಗಳೂರು ವೀಕ್ಷಕರ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸಹಜವಾಗಿ ಎಲ್ಲರೂ ಬಳಸುವಂಥ ಸೌತೆಕಾಯಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸೌತೆಕಾಯಿಯನ್ನು ಬಳಸೋದರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತವೆ ಇದನ್ನು ಯಾವ ರೀತಿ ಬಳಸುವ ಹೆಚ್ಚು ಉಪಯೋಗಕಾರಿ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ ಮೊದಲೇದಾಗಿ ನಾವು ತಿಳ್ಕೊಬೇಕು ಸೌತೆಕಾಯಿ ಶೀತವೀರ ದ್ರವ್ಯ ಆಯುರ್ವೇದದಲ್ಲಿ ಇದಕ್ಕೆ ಶೀತ ಗುಣವನ್ನು ಹೊಂದಿದೆ ಅಂತ ಹೇಳ್ತಾರೆ ಅಂದರೆ ಸೌತೆಕಾಯಿನ ಬಳಸುವಾಗ ನಾವು ಹೇಗೆ ಬಳಸಬೇಕು ಸಹಜವಾಗಿ ತುಂಬ ಜನ ಇದನ್ನು ಸಲಾಡ್ ರೂಪದಲ್ಲಿ ತಿಂತಾರೆ ಇನ್ನು ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಪಲ್ಯ ರೂಪದಲ್ಲಿ ಸೇವಿಸ್ತಾರೆ ಸೌತೆಕಾಯಿನ ತಿನ್ನೋದ್ರಿಂದ ಪಿತ್ತಜ ವ್ಯಾಧಿಗಳು ಕಡಿಮೆ ಆಗ್ತಾ ಬರ್ತದೆ ಅಂದರೆ ಪಿತ್ತಜ ಅಂತ ಹೇಳಿದ್ರೆ ದೇಹದಲ್ಲಿ ಉಷ್ಣ ಹೆಚ್ಚಾಗುವಂಥದ್ದು ಹೀಟ್ ಅಂತ ನಾವೇನು ಹೇಳ್ತೀವಿ ಈ ಉಷ್ಣ ಹೆಚ್ಚಾಗೋದ್ರಿಂದ ಪಿತ್ತ ಹೆಚ್ಚಾಗೋದರಿಂದ ಬರುವಂಥ ವ್ಯಾಧಿಗಳಿಗೆ ಇದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ ಪಿತ್ತಜ ವಿಕಾರಕ್ಕಿಂತ ಬರುವಂಥ ಸಮಸ್ಯೆಗಳು ಸಹಜವಾಗಿ ಕಣ್ಣು ಉರಿಯುವಂಥದ್ದು ಅಂಗೈ ಅಂಗಾಲು ಉರಿ ಬರುವಂಥದ್ದು ಹೊಟ್ಟೆ ಉರಿ ಬರುವಂಥದ್ದು ಇಂಡೈಜೆಷನ್ ಪ್ರಾಬ್ಲಮ್ಮು ಕಾನ್ಸ್ಟಿಪ್ಯೂಷನ್ನು ಇವೆಲ್ಲವೂ ಕೂಡ ಪಿತ್ತಜ ವ್ಯಾಧಿಗಳು ಪಿತ್ತದ ವಿಕಾರದಿಂದ ಬರುವಂತಹ ಸಮಸ್ಯೆಗಳು ಹಾಗಾದರೆ ಸೌತೆಕಾಯಿನ ಹೇಗೆ ಉಪಯೋಗಿಸ್ಕೋಬೋದು ನಾನು ಹೇಳಿದೆ ಸಲಾಡ್ ರೂಪದಲ್ಲಿ ಕೂಡ ಸೇವಿಸಬಹುದು ಅಂತ ಇನ್ನು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಯಬಹುದು ನೀವು ಇದು ಏನಾಗ್ತದೆ ಅಂತ ಹೇಳಿದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಸೌತೆಕಾಯಿನ ಇದು ಲಘು ಆಹಾರವಲ್ಲ ಇದು ತುಂಬ ಟೈಮ್ ತಗೊಳ್ತದೆ ಅಂದರೆ ಡಯಜೆಷನ್ ಆಗಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ತದೆ ನಾವೇನಂತೇವೆ ಸಲಾಡ್ಗಳು ತರಕಾರಿಗಳು ಕಡಿಮೆ ಟೈಮನ್ನು ತೆಗೆದುಕೊಳ್ತದೆ ಅಂತ ಹೇಳ್ತದೆ ಆದರೆ ಕಂಪೆರಿಟಿವ್ಲಿ ಅದಕ್ಕೆ ಇದು ಹೋಲಿಕೆ ಮಾಡಿದಾಗ ಸೌತೆಕಾಯಿ ಹೆಚ್ಚು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತದೆ ಕೆಲವೊಬ್ಬರಿಗೆ ಏನಾಗ್ತದೆ ಹಸಿ ತರಕಾರಿಗಳನ್ನ ಸೇವಿಸಿದಾಗ ಮತ್ತು ಗ್ಯಾಸ್ಟ್ರಿಕ್ ಎಸಿಡಿಟಿ ಪ್ರಾಬ್ಲಮ್ ಶುರು ಆಗ್ತದೆ ತುಂಬ ಜನಕ್ಕೆ ಸೌತೆಕಾಯಿನ ಹಾಗೆ ತಿಂದವಾಗ ಏನಾಗ್ತದೆ ಬ್ಲೋಟಿಂಗ್ ಶುರು ಆಗ್ತದೆ ಏನು ಮಾಡಬೇಕು ಅಂತ ಹೇಳಿದ್ರೆ ಸೌತೆಕಾಯಿನ ಸೇವಿಸುವಾಗ ಕಾಳು ಮೆಣಸಿನ ಪೌಡರು ಮತ್ತು ಉಪ್ಪನ್ನು ಸೇರಿಸಿ ತಿನ್ನೋದ್ರಿಂದ ನಿಮ್ಮ ಈ ಸಮಸ್ಯೆ ಕಡಿಮೆ ಆಗ್ತದೆ ಇನ್ನು ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಎಸಿಡಿಟಿ ತಿನ್ ಇದನ್ನು ತಿನ್ನೋದರಿಂದ ಕಡಿಮೆ ಆಗ್ತದೆ ಹೀಗಾಗಿ ನೀವೇನು ಮಾಡಬೇಕು ಆಹಾರ ಸೇವಿಸ್ಕಿನ ಮುಂಚಿತವಾಗಿ ಏನು ಮಾಡಬೇಕು ಸೌತೆಕಾಯಿನ ಸೇವಿಸಬೇಕು ಅದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಆಹಾರನ ಸೇವಿಸೋದ್ರಿಂದ ನಿಮ್ಮ ಜೀರ್ಣಶಕ್ತಿ ಚೆನ್ನಾಗಿ ಕೆಲಸ ಮಾಡ್ತದೆ ಇನ್ನು ಇದನ್ನು ಸೌಂದರ್ಯವರ್ಧಕವಾಗಿಯೂ ಕೂಡ ಉಪಯೋಗಿಸ್ಕೋಬಹುದು ತುಂಬ ನಾವು ಇವತ್ತು ನೋಡ್ತೀವಿ ಸ್ಪಾಗಳಲ್ಲಿ ಮಸಾಜ್ ಸೆಂಟರ್ಗಳಲ್ಲಿ ಈ ಫೇಶಿಯಲ್ ಮಾಡುವಾಗ ಏನು ಮಾಡ್ತಾರೆ ಕಣ್ಣಿನ ಮೇಲೆ ಸೌತೆಕಾಯಿನ ಇಟ್ಟಿರ್ತಾರೆ ಕಾರಣ ಏನಂತ ಹೇಳಿದ್ರೆ ಕಣ್ಣಲ್ಲಿರುವಂಥ ಹೀಟ್ ಕಡಿಮೆ ಆಗಲಿ ಪಿತ್ತದಿಂದ ಏನಾಗ್ತದೆ ಕಣ್ಣು ಉರಿ ಬಂದಿದ್ದರೆ ಕಣ್ಣಿಗೆ ಒಂದು ರೆಸ್ಟ್ ಸಿಗಲಿ ಕಣ್ಣಿನ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಏನು ಮಾಡ್ತಾರೆ ಕಣ್ಣಿನ ಮೇಲೆ ಸೌತೆಕಾಯಿನ ಹಿಟ್ಟು ಮಲಗಿಸುವಂಥದ್ದು ರೂಢಿ ಇನ್ನು ಸೌತೆಕಾಯಿ ಜ್ಯೂಸನ್ನು ಮಾಡಿ ನೀವು ಸೇವಿಸಬೇಕು ಆ ಜ್ಯೂಸ್ಗೆ ನೀವು ಬೇಕಿದ್ದರೆ ಏಲಕ್ಕಿ ಅಥವಾ ಈ ಥರ ಸೇವಿಸಿ ಅದಕ್ಕೆ ಫ್ಲೇವರ್ಗೋಸ್ಕರ ನೀವು ಏಲಕ್ಕಿಯನ್ನು ಕೂಡ ಹಾಕ್ಕೋಬೋದು ಅದಕ್ಕೆ ಸ್ವಲ್ಪ ಲವಣ ಅದರ ಜೊತೆಗೆ ಕಾಳು ಮೆಣಸಿನ ಪೌಡ್ರನ್ನ ಸೇವಿಸಿ ನೀವು ಸೌತೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಕೂಡ ನಿಮ್ಮ ಪಿತ್ತಜ ವ್ಯಾಧಿಗಳು ಕಡಿಮೆ ಆಗ್ತಾ ಬರ್ತದೆ ಸೌಂದರ್ಯವರ್ಧಕ ಅಂತ ಹೇಳಿದೆ ನಾನು ಇವಾಗ ನಿಮ್ಮ ಮುಖಕ್ಕೆ ಮಾಸ್ಕನ್ನು ಹಾಕೋತಾರೆ ಫೇಸ್ ಮಾಸ್ಕನ್ನು ಯೂಸ್ ಮಾಡ್ತೀನಿ ನೀವೇನು ಮಾಡಬೇಕು ಸೌತೆಕಾಯಿ ಜ್ಯೂಸನ್ನು ತೆಗೆದುಕೊಂಡು ಅಥವಾ ಅದನ್ನು ಚೆನ್ನಾಗಿ ಹೆರ್ಜಿ ಅದರ ರಸವನ್ನು ತೆಗೆದು ನೀವೇನು ಮಾಡಬೇಕು ಅದಕ್ಕೆ ಮುಲ್ತಾನ್ ಮಟ್ಟಿಯನ್ನು ಸೇರಿಸಿ ನೀವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಏನಾಗ್ತದೆ ಚರ್ಮದ ಕಾಂತಿ ಹೆಚ್ಚಾಗ್ತದೆ ಸ್ಕಿನ್ ಮೇಲಿರುವಂತಹ ಡೆಡ್ ಸೆಲ್ಸ್ಗಳು ರಿಮೂವ್ ಆಗ್ತದೆ ಮುಖ ಚೆನ್ನಾಗಿ ಬ್ರೈಟಾಗಿ ಹೊಳ್ಳಿಯೋಕ್ಕೆ ಶುರು ಮಾಡ್ತದೆ ಹೀಗಾಗಿ ಬರೀ ಇದೆಲ್ಲ ಮನೆ ಮದ್ದು ಬರೀ ಒಂದಿನದಲ್ಲಿ ಮಾಡಿ ನೋಡ್ತೀನಿ ಅಂತ ಆಗೋದಿಲ್ಲ ನೀವು ಇದನ್ನು ರೆಗ್ಯುಲರಾಗಿ ಮಾಡೋದರಿಂದ ಏನಾಗ್ತದೆ ಅದರ ಲಾಭಗಳು ನಿಮಗೆ ಸಿಗ್ತಾ ಹೋಗ್ತದೆ ಇನ್ನು ಸೌತೆಕಾಯಿಯ ಒಂದು ಅದರದೇ ಅಷ್ಟೇ ಫೇಸ್ ಮಾಸ್ಕನ್ನು ಹಾಕ್ಕೊಳ್ಳುವಂಥದ್ದು ಅಂದರೆ ಸೌತೆಕಾಯನ್ನು ಚೆನ್ನಾಗಿ ಹೇರ್ ಏನು ಮಾಡಬೇಕು ಅದರ ಒಂದು ಫೇಸ್ ಮಾಸ್ಕನ್ನು ಹಾಕ್ಕೊಳ್ಳುವಂಥದ್ದು ಇದರಿಂದ ಏನಾಗ್ತದೆ ಅಂತಂದರೆ ಸ್ಕಿನ್ನು ಮೃದು ಆಗ್ತದೆ ಸೆಲ್ಸ್ ಡ್ಯಾಮೇಜ್ಗಳು ಇದರಿಂದ ಕಡಿಮೆ ಆಗ್ತದೆ ಹೀಗಾಗಿ ಏನು ಮಾಡಬೇಕು ಈ ರೀತಿ ಮಾಸ್ಕ್ಗಳನ್ನು ಉಪಯೋಗಿಸ್ಕೋಬೇಕು ಇಲ್ಲ ಜ್ಯೂಸನ್ನೇ ತಯಾರಿಸ್ಕೊಂಡು ಜ್ಯೂಸಿಂದ ಮುಖ ತೊಳೆಯೋದು ಅಥವಾ ಮುಖವನ್ನು ಫೇಶಿಯಲ್ ಇವಾಗ ಫೇಶಿಯಲ್ ಮಾಡೋ ಹೇಗೆ ಮುಖವನ್ನು ಕ್ಲಾಕೋಯ್ಸ್ ಆ್ಯಂಟಿ ಕ್ಲಾಕೋಯ್ಸ್ ಮಸಾಜ್ ಮಾಡ್ತಾರಲ್ಲ ಆ ರೀತಿ ನೀವು ಏನು ಮಾಡಬೇಕು ಸೌತೆಕಾಯಿ ಜ್ಯೂಸನ್ನು ತೆಗೆದುಕೊಂಡು ಮುಖದ ಮುಖವನ್ನು ಮಸಾಜ್ ಮಾಡಿಕೊಳ್ಳೋದ್ರಿಂದ ಏನಾಗ್ತದೆ ಡೆಡ್ ಸ್ಕಿಲ್ ರಿಮೂವ್ ಆಗೋದ್ರ ಜೊತೆ ಏನಾಗ್ತದೆ ಸ್ಕಿನ್ನು ಚೆನ್ನಾಗಿ ಬ್ರೈಟ್ ಆಗ್ತದೆ ಮುಖದ ಸೌಂದರ್ಯನೂ ಹೆಚ್ಚಾಗ್ತದೆ ಯಾಕಂತ ಇದರೊಳ ಇದರೊಳಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ ಹೀಗಾಗಿ ಏನಾಗ್ತದೆ ಮುಖದಲ್ಲಿ ಆಗುವಂತಹ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳನ್ನು ಇದು ತಡೀತದೆ ಅದರ ಜೊತೆಗೆ ಏನು ಮಾಡ್ತದೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ತದೆ ಇದನ್ನು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಇಮ್ಯುನಿಟಿ ಹೆಚ್ಚಾಗ್ತದೆ ಇದನ್ನು ಸೇವಿಸೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಹೀಗಾಗಿ ಸೌತೆಕಾಯಿನೇ ಪ್ರತಿಯೊಬ್ಬರೂ ಸೇವಿಸಬೇಕು ಇದರ ಜೊತೆಗೆ ನೀವು ಏನು ಮಾಡ್ಬೋದು ಅಂದರೆ ಆ ಜ್ಯೂಸನ್ನ ತಯಾರಿಸ್ಕೊಂಡಿರ್ತಾರಲ್ಲ ಆ ಜ್ಯೂಸಿಂದ ಫೇಸ್ ವಾಶ್ ಮಾಡೋದಂತ ನಾನು ಹೇಳಿದೆ ಅದರ ಜೊತೆಗೆ ನೀವೇನು ಮಾಡ್ಬೋದು ಈ ವಿಟಮಿನ್ ಇ ಕ್ಯಾಪ್ಸುಲ್ಗಳು ಸಿಗ್ತದೆ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ತುಂಬ ಜನ ಈ ರೀತಿ ಕೂಡ ಅದನ್ನು ಉಪಯೋಗಿಸ್ತಾರೆ ನೀವು ಮುಲ್ತಾನ್ ಮೆಟ್ಟಿ ಒಂದಿಷ್ಟು ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಅದರ ಜೊತೆಗೆ ಒಂದು ಒಂದು ಅರ್ಧ ಚಮಚ ಅಥವಾ ಒಂದು ಕಾಲು ಚಮಚ ಎಷ್ಟು ಜೇನನ್ನು ಬೆರೆಸಿ ಇದರ ಮಾಸ್ಕನ್ನು ಉಪಯೋಗಿಸೋದ್ರಿಂದ ಕೂಡ ಚರ್ಮ ಚೆನ್ನಾಗಿ ಹೊಳಿತದೆ ಚರ್ಮದ ಒಂದು ವ್ಯವಸ್ಥೆ ಚೆನ್ನಾಗಿ ಉಳ್ಕೋತದೆ ಹೀಗಾಗಿ ಸೌತೆಕಾಯಿನ ವಿವಿಧ ರೀತಿಯಲ್ಲಿ ಉಪಯೋಗಿಸ್ಕೋಬೋದು ಇನ್ನು ಕಾನ್ಸ್ಟಿಪ್ಯೂಷನ್ ಸಮಸ್ಯೆ ಇರುವವರು ಕೂಡ ಸೌತೆಕಾಯಿನ ಬೆಳೆಸ್ಬೋದು ಪೈಲ್ಸ್ ಸಮಸ್ಯೆ ಇರುವವರು ಸೌತೆಕಾಯಿನ ಬೆಳೆಸ್ಬೋದು ಆದರೆ ಕೆಲವೊಬ್ಬರಿಗೆ ಇನ್ಡೈಜೆಷನ್ ಪ್ರಾಬ್ಲಮ್ ಇರೋರಿಗೆ ಸೌತೆಕಾಯಿನ ತಿಂದ ತಕ್ಷಣ ಈ ಬ್ಲೋಟಿಂಗ್ ಶುರು ಆಗ್ತದೆ ಹೀಗಾಗಿ ನೀವೇನು ಮಾಡಬೇಕು ಅದಕ್ಕೆ ಕಾಳು ಮೆಣಸು ಮತ್ತು ಉಪ್ಪನ್ನು ಬೆರೆಸಿ ತಿನ್ನೋದರಿಂದ ಸಮಸ್ಯೆ ಕಡಿಮೆ ಆಗ್ತದೆ ಹೀಗಾಗಿ ಸೌತೆಕಾಯಿನ ತಿನ್ನಿಂದ ಇನ್ನೂ ಹತ್ತು ಹಲವು ಲಾಭಗಳಿವೆ ಹೇಳ್ತಾ ಹೋದರೆ ಒಂದು ಎಪಿಸೋಡ್ ಎಷ್ಟೋ ಒಂದು ತಾಸಿನ ಎಪಿಸೋಡ್ ಆದರೂ ಸಾಲೋದಿಲ್ಲ ಹಾಗಾಗಿ ಸಹಜವಾಗಿ ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ